ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲ ಪ್ರೋತ್ಸಾಹದ ಜೊತೆಗೆ ನಿಮ್ಮ ಪ್ರೀತಿ ಇರಲಿ. ಸ್ನೇಹಿತರೆ, ಈ ಕಾಲ ಅನ್ನೋದಕ್ಕಿರೋ ಶಕ್ತಿ ಬೇರೆ ಯಾವುದಕ್ಕೂ ಇಲ್ಲ. ಇಲ್ಲಿ ಎಲ್ಲವೂ ಶೂನ್ಯ ಅನ್ನೋದನ್ನು ಪ್ರತಿದಿನ ಅನುಭವಿಸೋಕೆ ಕೊಟ್ಟಿರೋ ಅವಕಾಶವೇ ನಮ್ಮೆಲ್ಲರ ಬದುಕು. ಇಲ್ಲಿ ನಾನತ್ವ ಬಿಡಬೇಕು, ನಮ್ಮವರು ಅಂತ ಕೈ ಹಿಡಿಬೇಕು. ಇಷ್ಟು ಜೀವನದ ಮೂಲ ಮಂತ್ರ. ಆದರೆ ಇಡೀ ಭೂಮಿ ಮೇಲಿರೋ ಪ್ರತಿಯೊಬ್ಬ ಮನುಷ್ಯನ ಮನಸ್ಸೇ ನಾನಾ ರೀತಿಯಾಗಿರುತ್ತೆ. ಅದೆಲ್ಲವನ್ನು ಅರಗಿಸಿಕೊಳ್ಳೋಕೆ ನಮ್ಮಿಂದಂತೂ ಸಾಧ್ಯವಿಲ್ಲ. ಮನುಷ್ಯನ ಪ್ರತಿ ಸ್ವಭಾವಕ್ಕೂ ವ್ಯಕ್ತಿತ್ವಕ್ಕೂ ಪುಷ್ಟಿ ನೀಡೋದು ಮಾತ್ರ ದ್ವೇಷ ಮತ್ತು ಮತ್ಸರ. ಅದನ್ನು ನಮ್ಮ ಆಡು ಭಾಷೆಯಲ್ಲಿ ಹೊಟ್ಟೆ ಕಿಚ್ಚು ಅಂತ ಕರಿತೀವಿ. ಈ ಸ್ವಭಾವದ ವ್ಯಕ್ತಿತ್ವ ಪ್ರತಿಯೊಬ್ಬರಲ್ಲೂ ಈ ರೂಪದಲ್ಲಿ ಇದ್ದೇ ಇರುತ್ತೆ. ಅದೆಲ್ಲವನ್ನು ಬದಲಿಸಿಕೊಂಡ್ರೇನೆ ಪರಿಪೂರ್ಣವಾದ ವ್ಯಕ್ತಿ ಎದ್ದು ನಿಲ್ತಾನೆ. ಅಂತಹ ವ್ಯಕ್ತಿತ್ವಕ್ಕೆ ಆತ್ಮ ಸಾಕ್ಷಾತ್ಕಾರವೇ ಆಗಬೇಕೆಂದೇನಿಲ್ಲ. ನಮ್ಮಲ್ಲಿರೋ ಗುಣಗಳನ್ನು ಬಿಟ್ಟರೆ ಎಲ್ಲವೂ ಸುಂದರವಾಗಿ ಕಾಣುತ್ತೆ ಅಂದಿದ್ರು ಸ್ವಾಮಿ ವಿವೇಕಾನಂದರು. ತಮ್ಮ ಕೊನೆ ಕ್ಷಣದವರೆಗೂ ಪ್ರತಿಯೊಬ್ಬನಲ್ಲೂ ಈ ಗುಣವನ್ನು ಕಿತ್ತೆಸೆಯೋ ಸಾಹಸಕ್ಕೆ ಕೈ ಹಾಕಿದವರು. ಮನುಷ್ಯನ ಮನಸ್ಸಿನ ಆತ್ಮೀಯ ಗೆಳೆಯನಂತೆ ಈ ಹೊಟ್ಟೆ ಕಿಚ್ಚು ಅಥವಾ ಜಲಸ್ ಅಂತಾರೆ. ಅದನ್ನೇ ಸ್ವಾಮಿ ಜಗದಾತ್ಮಾನಂದ ಗುರುಗಳು ಹೀಗೆ ಹೇಳ್ತಾರೆ. ದ್ವೇಷಪ್ಪನವರ ಪತ್ನಿಯೇ ಮತ್ಸರಮ್ಮ. ಅವರು ಬಹಳ ಅನ್ಯೋನ್ಯವಾಗಿರುತ್ತಾರೆ. ಜೊತೆ ಜೊತೆಯಾಗಿಯೇ ಅವರ ಸಂಚಾರ. ಮತ್ಸರಕ್ಕೆ ಸಮಾನಾರ್ಥಕ ಶಬ್ದವೇ ಹೊಟ್ಟೆ ಕಿಚ್ಚು. ಮನುಷ್ಯನಿಗೆ ಹೊಟ್ಟೆ ಕಿಚ್ಚು ಶುರುವಾದರೆ ಹೊಟ್ಟೆಯಲ್ಲಿ ಉಂಟಾಗುವ ತಳಮಳ, ಸಂಕಟ ಹಾಗೂ ವೇದನೆಗಳನ್ನು ಸೂಚಿಸುತ್ತೆ. ಇದು ಆರೋಗ್ಯಕರವಾದ ಕಿಚ್ಚಲ್ಲ. ಬೇರೆಯವರ ಬೆಳವಣಿಗೆಯನ್ನು ಕಂಡಾಗ ಕೆಲವರ ಹೊಟ್ಟೆಯಲ್ಲಿ ಈ ರೀತಿ ಸಂಕಟವಾಗುತ್ತದೆ. ಇದೇ ಹೊಟ್ಟೆಯ ಕಿಚ್ಚು. ಅರಿಷಡ್ವರ್ಗಗಳಲ್ಲಿ ಆರನೆಯದ್ದೇ ಮತ್ಸರ. ಇದು ಅನೇಕ ಅನಾಹುತಗಳಿಗೆ ಕಾರಣವಾದದ್ದು. ಕಾಮ, ಕ್ರೋಧ, ಲೋಭ, ಮೋಹ, ಮದಗಳನ್ನು ಆನಂದಿಸುವವರಿದ್ದಾರೆ. ಅಂಥವರು ಬೇರೆಯವರಿಗಾಗಿ ಸದಾ ಮೋಸ, ಅನ್ಯಾಯ, ವಂಚನೆಗಳನ್ನು ಮಾಡಲು ಹಿಂಜರಿಯುವುದಿಲ್ಲ. ಅಂಥವರ ನಡುವೆ ಮತ್ಸರವಿಲ್ಲದವರೇ ಮಹಾತ್ಮರು. ಸ್ವಾಮಿ ವಿವೇಕಾನಂದರು ಅಹಿಂಸೆ ಎಂದರೆ ಮತ್ಸರರಹಿತ ಎಂದು ಹೇಳಿದ್ದಾರೆ. ಈ ಹೊಟ್ಟೆ ಕಿಚ್ಚು ಹೇಗೆ ನಮ್ಮನ್ನು ಸುಡುತ್ತೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಇದೆ.
ಇಬ್ಬರು ತಪಸ್ವಿಗಳು ನದಿಯ ಇಕ್ಕೆಲಗಳಲ್ಲಿ ಕುಟೀರ ಕಟ್ಟಿಕೊಂಡು ತಪಸ್ಸನ್ನಾಚರಿಸ್ತಾ ಇದ್ರು. ಹೀಗೆ ದೀರ್ಘಕಾಲ ತಪಸ್ಸನ್ನಾಚರಿಸಿದ ನಂತರ ಭಗವಂತ ಅವರಲ್ಲಿ ಒಬ್ಬನಿಗೆ ಪ್ರತ್ಯಕ್ಷನಾಗಿ ನಿನಗೇನು ಬೇಕು ಅಂತ ಕೇಳಿದ. ಭಗವಂತನ ಸಾಕ್ಷಾತ್ಕಾರವಾದ ಆತ್ಮತೃಪ್ತಿಯಲ್ಲೇ ತಪಸ್ವಿ ಹೇಳಿದ, ನದಿಯ ಆ ಕಡೆಯಲ್ಲಿ ಕುಟೀರ ಕಟ್ಕೊಂಡು ತಪಸ್ಸು ಮಾಡ್ತಿದ್ದಾರಲ್ಲ, ಅವರಿಗೆ ಲಭ್ಯವಾದುದರ ಎರಡರಷ್ಟು ನನಗೆ ಸಿಗುವಂತಾಗಬೇಕು ಅಂತ ವರ ಪಡಿತಾನೆ. ಹಾಗೆ ಮತ್ತೊಂದು ಕುಟೀರದಲ್ಲಿ ತಪಸ್ಸನ್ನಾಚರಿಸ್ತಾ ಇದ್ದ ಸಾಧುವಿಗೂ ಭಗವಂತ ಕಡೆಯಲ್ಲಿ ಕಾಣಿಸಿಕೊಂಡ. ಆಗ ತಪಸ್ವಿಯನ್ನ ಕೇಳ್ತಾನೆ, ನಿನಗೇನು ಬೇಕು ಅಂತ. ಆಗ ತಪಸ್ವಿ ಹೇಳ್ತಾನೆ, ಮೊದಲನೆಯ ತಪಸ್ವಿಯ ಆಕಾಂಕ್ಷೆ ಏನೆಂದು ಮೊದಲು ಭಗವಂತನಲ್ಲೇ ಕೇಳಿ ತಿಳಿತಾನೆ. ಬಳಿಕ ನನ್ನ ಒಂದು ಕಣ್ಣು ಕುರುಡಾಗಲಿ ಎಂದು ಬೇಡಿ ವರ ಕೇಳ್ತಾನೆ. ಆ ಭಗವಂತ ತಥಾಸ್ತು ಎಂದು ಕೈ ಅಂತರ್ಗತನಾಗ್ತಾನೆ. ಆಗ ಮೊದಲನೆಯ ತಪಸ್ವಿಗೆ ಎರಡನೆಯ ತಪಸ್ವಿಗೆ ಫಲಿಸಿದ ಎರಡರಷ್ಟು ಫಲ ದೊರಕಿಬಿಡುತ್ತೆ. ಎರಡೂ ಕಣ್ಣುಗಳು ಕುರುಡಾದವು. ಈ ಒಂದು ಉದಾಹರಣೆ ಎಂಥೆಂಥ ಜನರನ್ನು ಮತ್ಸರ ಹಿಡಿದುಕೊಳ್ಳುತ್ತದೆ, ಎಂಥ ಅನಾಹುತ ಉಂಟು ಮಾಡುತ್ತದೆ ಎಂಬುದನ್ನು ಮನದಟ್ಟು ಮಾಡಿಸುತ್ತೆ. ತಪಸ್ಸನ್ನಾಚರಿಸಿ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಂಡ ಮೇಲೆ ಅರಿಷಡ್ ವರ್ಗಗಳಿಗೆ ಆಶ್ರಯವಾದ ಅಹಂಕಾರವೇ ಉಳಿಯೋದಿಲ್ಲ. ಗುಣವಂತರನ್ನ ದ್ವೇಷಿಸುವುದು ಮಹಾಪಾಪಕೃತ್ಯ ಎನ್ನುತ್ತದೆ ಮಹಾಭಾರತ. ಸಜ್ಜನರನ್ನು ಗೌರವಿಸದಿದ್ದರೆ ದೇವರು ಮುನಿಯುತ್ತಾನೆ ಎಂದರು ಭಗವಾನ್ ಶ್ರೀರಾಮಕೃಷ್ಣರು. ಮಾತ್ಸರ್ಯ ಸುಖದ ಮಹಾಶತ್ರು ಎಂದರು ಆಂಗ್ಲ ತತ್ವಜ್ಞಾನಿ ಬರ್ಟ್ರಾಂಡ್ ರಸೆಲ್. ಚಿಕ್ಕ ಮಕ್ಕಳಲ್ಲಿಯೂ ಈ ಮತ್ಸರ ಕಂಡುಬರುತ್ತೆ. ತಾಯಿ ಒಬ್ಬ ಮಗನಿಗೆ ಸ್ವಲ್ಪ ಪಕ್ಷಪಾತ ಮಾಡಿದರೂ ಇನ್ನೊಬ್ಬ ಮಗ ಅದನ್ನು ತಾಳಲಾರ. ತಂದೆ ತಾಯಿಗಳು ಸಾಧ್ಯವಿದ್ದಷ್ಟು ಊಟ, ತಿಂಡಿ, ಆರೈಕೆ ಇವುಗಳಲ್ಲಿ ನಿಷ್ಪಕ್ಷಪಾತವಾದ ದೃಷ್ಟಿಯಿಂದ ನಡೆದುಕೊಂಡರೆ ಮಕ್ಕಳು ಹೊಟ್ಟೆ ಕಿಚ್ಚು ಪಡೋದು ಇದ್ದೇ ಇರುತ್ತೆ. ಅದು ಮಕ್ಕಳ ಮುದ್ದಾದ ಮತ್ಸರ. ಆದರೆ ಅದನ್ನೇ ತಿಳುವಳಿಕೆ ಬಂದ ನಂತರವೂ ಮಾಡಿದರೆ ಹೇಗಿರುತ್ತೆ ಅಲ್ವಾ? ನಮ್ಮವರಲ್ಲೇ ನಮ್ಮ ಹಿತಶತ್ರುಗಳಂತೆ ಮುಸುಕು ಧರಿಸಿರುವವರು ಹಲವಾರು ಮಂದಿ ಇದ್ದಾರೆ. ಆದರೆ ಅವರೆಲ್ಲರೂ ತಪ್ಪೆಂದಲ್ಲ, ಅವರವರ ದೃಷ್ಟಿಕೋನದಲ್ಲಿ ಅವರೆಲ್ಲರೂ ಸರಿಯೇ. ಆದರೆ ಇಲ್ಲಿ ಅವಲೋಕಿಸೋದು ಮಾತ್ರ ಮನಸ್ಸೇ ಅಲ್ವಾ? ಒಬ್ಬೊಬ್ಬರ ಅವರ ನಡೆ ನುಡಿಗಳನ್ನು ಸ್ವಲ್ಪ ಪರಿಶೀಲಿಸಿದರೆ ಅವರ ಉದ್ದೇಶ, ಸಂಕಲ್ಪ ತಿಳಿಯೋದಕ್ಕೆ ಕಷ್ಟವೇನಲ್ಲ. ಇತರರ ಒಳ್ಳೆ ಕೆಲಸಗಳಿಗೆ ಇವರು ದುರುದ್ದೇಶದ ಚೀಟಿಯನ್ನು ಅಂಟಿಸುತ್ತಾರೆ. ಮನುಷ್ಯರ ಒಳ್ಳೆ ಗುಣಗಳನ್ನು ಮತ್ಸರಗ್ರಸ್ತ ವ್ಯಕ್ತಿಗಳು ಖಂಡಿತವಾಗಿಯೂ ಮೆಚ್ಚಲಾರರು.
ಮಾತನಾಡುವಾಗ ಬಹಳ ಕಾಳಜಿ ಇರುವಂತೆ, ನ್ಯಾಯಪ್ರಿಯರಂತೆ ತೋರಿಸ್ಕೊಂಡು ಬಿಡ್ತಾರೆ. ವಿಮರ್ಶನಾತ್ಮಕ ದೃಷ್ಟಿಯಿಂದ ಮಾತನಾಡುವ ನಾಟಕ ಮಾಡ್ತಾರೆ. ಶೇಕ್ಸ್ಪಿಯರ್ನ ಒಥೆಲೋ ನಾಟಕದಲ್ಲಿ ಬರುವ ಯಾಗೋವಿನಂತೆ ಅವರು. ಆ ನಾಟಕದಲ್ಲಿ ಅಧ್ಯಾಪಕರೊಬ್ಬರು ತಮ್ಮ ಒಳ್ಳೆಯ ನಡತೆಯಿಂದ ಮತ್ತು ಅತ್ಯುತ್ತಮವಾದ ಬೋಧನೆಯಿಂದ ಮಕ್ಕಳ ಪ್ರೀತಿ ವಿಶ್ವಾಸ ಗಳಿಸಿದರು. ಮುಖ್ಯ ಅಧ್ಯಾಪಕರನ್ನ ತಂದೆಯಂತೆ ವಿಶೇಷ ಗೌರವದಿಂದ ನೋಡಿಕೊಂಡ್ರು. ಪ್ರತಿಸ್ಪರ್ಧಿ ಮನೋಭಾವವಿಲ್ಲದೆ ವಿನಯ ಸಂಪನ್ನರಾದ ಈ ಅಧ್ಯಾಪಕರನ್ನ ಕಂಡರೆ ಮುಖ್ಯ ಅಧ್ಯಾಪಕರಿಗೆ ಅದ್ಯಾಕೋ ಇರಿಟೇಷನ್. ನಾಲ್ಕಾರು ವರ್ಷಗಳಲ್ಲಿ ಒಮ್ಮೆಯೂ ಮುಖ್ಯ ಅಧ್ಯಾಪಕರು ಈ ಸಹಾಯಕ ಅಧ್ಯಾಪಕರೊಂದಿಗೆ ಮನಬಿಚ್ಚಿ ಮಾತನಾಡಿದವರಲ್ಲ, ಗೌರವ ವಿಶ್ವಾಸಗಳಿಂದ ಕಂಡವರಲ್ಲ. ಏನೋ ಗಂಟು ತಿಂದವರಂತೆ ಮುಖ ಸಿಂಡರಿಸಿಕೊಂಡು ತಿರುಗ್ತಾ ಇದ್ರು. ಸಹಾಯಕ ಅಧ್ಯಾಪಕರ ಜನಪ್ರಿಯತೆ ಹೆಚ್ಚಿದಂತೆಲ್ಲ ಇವರ ಮತ್ಸರದ ಪ್ರಮಾಣವೂ ಅಧಿಕವಾಯಿತು. ಕೊನೆಗೆ ಏನೋ ಕಿತಾಪತಿ ಮಾಡಿ ಅವರನ್ನು ವರ್ಗಾವಣೆ ಮಾಡಿಸಿ ಮನಸ್ಸಿಗೆ ಕೊಂಚ ಸಮಾಧಾನ ತಂದುಕೊಂಡ್ರು. ಆದರೆ ಸಂಸ್ಥೆಯ ಹಿತದೃಷ್ಟಿಯಿಂದ ದುಡಿದು ಎಲ್ಲರಿಗೂ ಒಳಿತನ್ನು ಮಾಡುತ್ತಿದ್ದಾರೆ, ತಮಗೂ ಒಳ್ಳೆಯ ಹೆಸರನ್ನ ತರುತ್ತಿದ್ದಾರೆ ಎಂಬುದನ್ನು ಮರೆತರು. ಇಲ್ಲೊಬ್ಬಾಕೆ ತನ್ನ ಗಂಡನ ಅಣ್ಣನ ಮಕ್ಕಳಿಗೆ ಮೆಡಿಕಲ್ ಕಾಲೇಜ್ನಲ್ಲಿ ಸೀಟು ಸಿಕ್ಕಿದ ವಿಚಾರ ಕೇಳಿ ಹೊಟ್ಟೆಯಲ್ಲಿ ಸಂಕಟವಾಯಿತು. ಅವರಿವರಿಗೆ ಕೇಳಿಸುವಂತೆ ಹೇಳ್ತಾಳೆ, ಅಯ್ಯೋ, ಈಗಿನ ಕಾಲದಲ್ಲಿ ಬೀದಿಗೊಬ್ಬ ಡಾಕ್ಟರ್, ಆ ವೃತ್ತಿಯಲ್ಲಿ ಏನೂ ಗಿಟ್ಟೋದಿಲ್ವಂತೆ, ಆ ಉದ್ಯೋಗ ಯಾರಿಗೆ ಬೇಕಪ್ಪ, ನನ್ನ ಮಗನಿಗಂತೂ ಬೇಡ ಅಂತ ಹೊಟ್ಟೆ ಕಿಚ್ಚು ತೋರಿಸೋದು. ಸಾಮಾನ್ಯವಾಗಿ ಹೆಂಗಸರಲ್ಲಿ ಮತ್ಸರ ಹೆಚ್ಚು. ಹೆಂಗಸರು ಎಲ್ಲ ಹೆಂಗಸರನ್ನೂ ತಮ್ಮ ಪ್ರತಿಸ್ಪರ್ಧಿಗಳೆಂದು ತಿಳಿಯುತ್ತಾರಂತೆ. ಆದರೆ ಗಂಡಸರು ತಮ್ಮ ಕ್ಷೇತ್ರದಲ್ಲಿ ದುಡಿಯುವವರನ್ನ ಮಾತ್ರ ಸ್ಪರ್ಧಿಗಳೆಂದು ತಿಳಿದು ಮತ್ಸರ ಪಡುತ್ತಾರೆ. ಪಂಡಿತಃ ಪಂಡಿತಂ ದೃಷ್ಟ ಶ್ವಾನವತ್ ಗುರ್ಗುರಾಯತೆ ಎಂಬ ಮಾತಿದೆ. ಈ ಮಾತಿನ ಅರ್ಥ, ಒಬ್ಬ ಸಂಗೀತಗಾರರನ್ನು ಇನ್ನೊಬ್ಬರೆದುರು ಹೊಗಳಿದರೆ ಮಾತ್ಸರ್ಯದ ಧ್ವನಿಯೇ ಹೊರಡುತ್ತದೆ. ಮಾತ್ಸರ್ಯದ ಹೆಡೆ ಅಡಿಯಲ್ಲಿ ಎಲ್ಲ ಬಗೆಯ ಜನರು ಇದ್ದಾರೆ. ಮತ್ಸರಿಗಳು ಸುಖಿಗಳಾಗಿರೋದಿಲ್ಲ, ಅವರು ಸದಾ ಉರಿಯುತ್ತಿರುತ್ತಾರೆ. ತಮ್ಮ ಸುಖ ಭೋಗ ಭಾಗ್ಯಗಳಿಂದ ಸಂತುಷ್ಟರಾಗುವುದರ ಬದಲು ಪರರ ಬೆಳವಣಿಗೆಯನ್ನು ಕಂಡು ಕರಗುತ್ತಾರೆ. ಇತರರಿಗೆ ಕೆಟ್ಟದ್ದನ್ನೇ ತಮ್ಮ ಮನದಲ್ಲಿ ಚಿತ್ರಿಸುತ್ತಾ ಅವರ ನಾಶವನ್ನು ಹಾರೈಸುತ್ತಾ ತಮ್ಮ ಭವಿಷ್ಯದ ಕೆಡಕಿಗೆ ಹಳ್ಳ ತೋಡ್ಕೊಳ್ತಿರ್ತಾರೆ. ಹಾಗಾದರೆ ಈ ಮತ್ಸರದಿಂದ ಹೊರಬರೋದು ಅಷ್ಟು ಸುಲಭವಲ್ಲ. ಅದರ ದುಷ್ಪರಿಣಾಮಗಳ ಬಗ್ಗೆ ಮೊದಲು ಸರಿಯಾಗಿ ತಿಳಿದುಕೊಂಡು ಅದರಿಂದ ತಪ್ಪಿಸಿಕೊಳ್ಳುವ ದೃಢ ಸಂಕಲ್ಪ ಮಾಡಬೇಕು.
ಇತರರಲ್ಲಿರುವ ಸದ್ಗುಣಗಳನ್ನು ಕಂಡು ಆನಂದಿಸಲು ಕಲಿಬೇಕು. ಅವರನ್ನು ಹೃತ್ಪೂರ್ವಕ ಪ್ರಶಂಸಿಸಬೇಕು. ಒಬ್ಬ ಪ್ರತಿಭಾಶಾಲಿ ಮೇಧಾವಿ ತನ್ನ ಪ್ರಯತ್ನ ಮತ್ತು ಸಂಸ್ಕಾರಗಳ ಬಲದಿಂದ ಮೇಲೇರಿದ್ದಾನೆ ಅಂದರೆ ಖುಷಿ ಪಡಬೇಕು, ಸ್ಫೂರ್ತಿ ತುಂಬಬೇಕು. ಅದನ್ನು ಬಿಟ್ಟು ಪ್ರಯತ್ನವಿಲ್ಲದೆ ನನಗೆ ಯಶಸ್ಸು ವಿಜಯಗಳು ಸಿಗಬೇಕು ಅಂದರೆ ಆಗುತ್ತಾ ಎಂದು ತನ್ನನ್ನು ತಾನೇ ಕೇಳಿಕೊಳ್ಬೇಕು. ಶ್ರದ್ಧಾ ಭಕ್ತಿಯಿಂದ ನಿತ್ಯವೂ ದೇವರನ್ನ ಪ್ರಾರ್ಥಿಸುತ್ತಾ ಮನಸ್ಸಿಂದ ಈ ಕೊಳೆಯನ್ನು ಕಿತ್ತೆಸೆಯಬೇಕು. ದುರ್ಬಲ ಬಲಿಷ್ಠ ಇಬ್ಬರೂ ಮತ್ಸರ ಬಿಡಬೇಕು. ಇಲ್ಲದಿದ್ದರೆ ದುರ್ಬಲನಿಗೆ ಇಹದಲ್ಲಿ ದುರ್ಗತಿ, ಬಲಿಷ್ಠನಿಗೆ ಪರದಲ್ಲಿ ದುರ್ಗತಿ. ತನ್ನ ವೈರಿಯನ್ನು ಪ್ರೀತಿಸಲು ಕಲಿತಾಗಲೇ ವ್ಯಕ್ತಿ ತನ್ನೊಳಗಿನ ದ್ವೇಷದ ದಳ್ಳುರಿಯಿಂದ ಪಾರಾಗ್ತಾನೆ, ಸುಖಿಯಾಗಿರ್ತಾನೆ ಎಂದಿದ್ದಾನೆ ಭಗವಾನ್ ಶ್ರೀಕೃಷ್ಣ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.